ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಕೊಪ್ಪ ಗ್ರಾಮಾಂತರ ಗ್ರಾಮ ಪಂಚಾಯತಿಯಲ್ಲಿ ಮೊದಲ ಬಾರಿ ಸದಸ್ಯರಾಗಿ ಸೇವೆ ಸಲ್ಲಿಸುವುದರ ಜೊತೆಯಲ್ಲಿ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದಲ್ಲೂ ಕೂಡ ತೊಡಗಿಸಿಕೊಂಡು ಹಿಂದೂ ಪರ ಸಂಘಟನೆಯಲ್ಲಿ ಪ್ರಾರಂಭಿಕವಾಗಿ ಹಲವಾರು ಜವಾಬ್ದಾರಿಗಳನ್ನು ನಿರ್ವಹಿಸಿ, ಬಜರಂಗ ದಳದ ಗೋರಕ್ಷಕರಾಗಿ ತಾಲೂಕಿನ ಹಲವಾರು ಜವಾಬ್ದಾರಿಗಳನ್ನು ಯಶಸ್ವಿಯಾಗಿ ನಿರ್ವಹಿಸಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ ಬೆಳೆದು ಬಂದು ಈಗ ಬಿಜೆಪಿ ಪಕ್ಷದಲ್ಲಿ ಗುರುತಿಸಿಕೊಂಡು ಕೊಪ್ಪ ಗ್ರಾಮಾಂತರ ಗ್ರಾಮ ಪಂಚಾಯತಿಯಲ್ಲಿ ಮೊದಲ ಬಾರಿ ಸದಸ್ಯರಾಗಿ ಸೇವೆ ಸಲ್ಲಿಸುತ್ತಿರುವಂತಹ ಶ್ರೀಯುತ ಜಗದೀಶ್ ಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ. ಜಗದೀಶ್ ಕುಮಾರ್ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಹೇಗಿದ್ದೀರಾ?
ಚೆನ್ನಾಗಿದೆ.
ಜಗದೀಶ್ ಅವರೇ, ಮೊದಲ ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಾ. ಹೇಗಿದೆ ಮೊದಲ ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳು ಯಾವ ರೀತಿಯಾಗಿ ನಡೀತಾ ಇದೆ?
ತುಂಬ ಚೆನ್ನಾಗಿದೆ ಸರ್. ನಿಜ ಹೇಳ್ಬೇಕಂದ್ರೆ ನಮ್ಮ ವ್ಯಾಪ್ತಿಯಲ್ಲಿ ನಮ್ದು ಏನು ಬರುತ್ತೆ ಎಲ್ಲ ಕೆಲಸಗಳಿಗೂ ಪ್ರತಿಯೊಂದು ಮನೆಗಳಾಗಲಿ ಏನೋ ಹೇಳ್ದಾಗಲಿ ಏನು ಕೆಲಸಗಳು ಸರ್ಕಾರದ ಅನುದಾನಗಳು ಏನು ಬರುತ್ತೆ ಅದನ್ನು ಪ್ರತಿಯೊಂದು ಮನೆ ತಲುಪಿಸೋಕೆ ಪ್ರಯತ್ನ ಪಡ್ತಿದ್ದೀವಿ ಎಲ್ಲರೂ.
ಈಗ ಗ್ರಾಮ ಪಂಚಾಯತಿ ಎನ್ನುವುದು ಸ್ಥಳೀಯ ಆಡಳಿತದಲ್ಲಿ ಅತ್ಯಂತ ಪ್ರಮುಖ ಆಗುವಂಥದ್ದು.
ಹೌದು.
ನಿಮ್ಮಿಂದ ಜನರಿಗೆ ಯಾವ ರೀತಿಯಾದ ಅನುಕೂಲಕರವಾಗಿದೆ?
ನಮ್ಮಿಂದ ಯಾವ್ದಾದ್ರು ಹೊಸದು ಯೋಜನೆಗಳು ಬಂದಾಗ, ಈಗ ಎನರ್ಜಿ ಯೋಜನೆ ಬಂದಾಗ ಅದರಿಂದ ಏನು ಕೊಡ್ಬೋದು, ಎಲ್ಲಿ ಕೊಡ್ಬೋದು, ಈಗ ಕೆಲವರಲ್ಲಿ ಇಂಗು ಗುಂಡಿ ಕೊಡೋದಿರ್ಬೋದು, ಬೇರೆದು ಚರಂಡಿಗಳು ಮಾಡೋದಿರ್ಬೋದು, ಕೆಲವು ಮನೆಗಳಿಗೆ ಮನೆಗಳ ಎದುರುಗಡೆ ಕೊಳಚೆ ನೀರು ನಿಲ್ಲುತ್ತೆ, ಅದು ಸಮಸ್ಯೆ ಇರ್ಬೋದು. ಕೆಲವೊಂದು ಈಗಿನ ಮಟ್ಟಿಗೆ ಸದ್ಯಕ್ಕೆ ರಸ್ತೆ ಮಾಡಿಸೋ ವ್ಯವಸ್ಥೆಗಳು ತುಂಬ ಕಷ್ಟ ಆಗಿದೆ.
ಕರೆಕ್ಟ್.
ಯಾಕಂದ್ರೆ ಸರ್ಕಾರ ಅನುದಾನ ನಮಗೆ ಕಡಿಮೆ ಆಗ್ತಿದೆ.
ಎಸ್.
ಫಸ್ಟ್ ಬಂದಾಗ ಅನುದಾನಗಳು ಬರ್ತಿಲ್ಲ, ಫಸ್ಟಿಂದ ಬಂದಾಗ ಬರ್ತಿಲ್ಲ.
ಕರೆಕ್ಟ್.
ಅದರಿಂದ ಬೇರೆ ಯಾವುದೇ ಇದ್ರಲ್ಲಿ ಬಂದಾಗ, ಬೇರೆ ಯಾವುದೇ ಸರ್ಕಾರದ ಯಾವುದೇ ಇದರ ಆ್ಯಕ್ಷನ್ ಪ್ಲಾನ್ಗಳು ಬಂದಾಗ ಅದ್ರಲ್ಲಿ ಬಂದ ಅಮೌಂಟ್ಗಳನ್ನು ಕರೆಕ್ಟಾಗಿ ಎಲ್ಲ ಕಡೆಯೂ ಕೆಲಸ ಮಾಡುವಂಗೆ ನೋಡ್ಕೊಳ್ತೀವಿ ಸರ್.
ಓಕೆ. ಪ್ರಮುಖವಾಗಿ ನೀವು ಈಗ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಈಗ ಹತ್ತತ್ರ 4 ವರ್ಷ 9 ತಿಂಗಳಾಗ್ತಾ ಬಂದಿದೆ. ಇನ್ನೇನು 3 ತಿಂಗಳ ಅವಧಿ ಇರುವಂಥದ್ದು. ಇಂತಹ ಸಂದರ್ಭದಲ್ಲಿ ನಿಮ್ಮ ಒಂದು 4.75 ವರ್ಷಗಳ ಒಂದು ಸಂದರ್ಭದಲ್ಲಿ ನಿಮ್ಮ ಒಂದು ಅವಧಿಯಲ್ಲಿ ಆಗಿರುವಂತಹ ಪ್ರಮುಖ ಅಭಿವೃದ್ಧಿ ಕೆಲಸ ಏನು?
ಪ್ರಮುಖ ಅಭಿವೃದ್ಧಿ ಅಂದರೆ ಯಾವುದು ಹುಲುಮಕ್ಕಿಲಿ ನೋಡೋಕ್ಕೋದ್ರೆ ಸುತ್ತಮುತ್ತಲಲ್ಲಿ ಎಲ್ಲೂ ಚರಂಡಿಗಳ ವ್ಯವಸ್ಥೆ ಇರಲಿಲ್ಲ.
ಓಕೆ.
ಎಲ್ಲದೂ ರಸ್ತೆ ಮೇಲೆ ನೀರು ಬರ್ತಿತ್ತು.
ಹ್ಮ್
ಆ ಚರಂಡಿಗಳ ವ್ಯವಸ್ಥೆ ಎಲ್ಲೆಲ್ಲಿ ಬೇಕೋ, ಪ್ರಮುಖವಾಗಿ ಎಲ್ಲಿ ಬೇಕು ಅನ್ನೋದು ನೋಡಿಕೊಂಡು ಅಲ್ಲೆಲ್ಲ ಎಲ್ಲದೂ ಈಗ ಸಾಧಾರಣ ಮಾತ್ರ ಮಾಡೋಕ್ಕಾಗಲಿಲ್ಲ, ಈ ಅನುದಾನ ಎಲ್ಲ ಮಾಡೋಕ್ಕಾಗಲಿಲ್ಲ.
ಹ್ಮ್. ಕರೆಕ್ಟ್. ಕರೆಕ್ಟ್.
ಎಲ್ಲೆಲ್ಲಿ ಪ್ರಮುಖವಾಗಿ ಎಲ್ಲೆಲ್ಲಿ ಬೇಕು, ಎಲ್ಲಿ ಓಡಾಡೋಕೆ ತೊಂದರೆ ಆಗುತ್ತೆ ಆ ಜಾಗಗಳು ನೋಡಿ ಚರಂಡಿಗಳು ಮಾಡಿದ್ದೀವಿ. ಮತ್ತು ಹುಲ್ಮಕ್ಕಿ ಕೆರೆಯನ್ನು ಅಗಲೀಕರಣ ಮಾಡಿದ್ದೀವಿ. ನೀರಿಗೆ ಬೇಸಿಗೆ ಬಂದಾಗ ಮಳೆ ಕಮ್ಮಿ ಆದಾಗ ನೀರಿನ ಸಮಸ್ಯೆ ಆಗ್ತಿತ್ತು.
ಓಕೆ. ಹ್ಮ್.
ಆ ಕೆರೆ ಅಗಲೀಕರಣ ಮಾಡಿದ್ಮೇಲೆ ಯಾರು ಹೆಚ್ಚು ಕಮ್ಮಿ ಬೋರ್ ಆಗಲಿ, ನಮ್ಮ ಹುಲ್ಮಕ್ಕಿಲಿರೋ ಬಾವಿಗಳಾಗಲಿ ಯಾವುದು ಬತ್ತುತ್ತಿಲ್ಲ, ಬೇಸಿಗೆಯಲ್ಲಿ ಬತ್ತುತ್ತಿಲ್ಲ.
ಓಕೆ.
ಎರಡು ಕೆರೆಗಳು ಮಾಡಿದ್ದೀವಿ ಆಗಿದೆ ಹುಲ್ಮಕ್ಕಿಲಿ.
ಹ್ಮ್ ಹ್ಮ್. ಓಕೆ. ಓಕೆ.
ಎನರ್ಜಿ ಇದರಲ್ಲಿ ಇಟ್ಕೊಂಡೆ ಕೆಲಸ ಮಾಡಿಸಿ ಆ ಕೆರೆಗಳನ್ನು ಚೆನ್ನಾಗಿ ಮಾಡಿಕೊಟ್ಟಿದ್ದೀವಿ.
ಹ್ಮ್
ಅದು ಇನ್ನೊಂದು ಸ್ವಲ್ಪ ಕೆಲಸ ಬಾಕಿ ಇದೆ, ಪೂರ್ಣ ಮುಗ್ದಿಲ್ಲ, ಅದನ್ನು ಮಾಡಿಸ್ತೀವಿ. ಈ ಮೂರನೇ ಕೆರೆ ಕಾಲಿಟ್ಟಿದ್ವಿ.
ಹ್ಮ್.
ಕೆನರಾ ಬ್ಯಾಂಕ್ ಹಿಂದ್ಗಡೆ ಒಂದು ಕೆರೆ ಇದೆ ಇಲ್ಲಿ ಕೊಪ್ಪದಲ್ಲಿ, ಅದನ್ನು ಹೂಳೋ ಕೆಲಸ ಮಾಡ್ತಾ ಇದ್ದೀವಿ.
ಓಕೆ. ಹ್ಮ್.
ಮಳೆ ಬರೋದ್ರಿಂದ ಈಗ ಎತ್ತಕ್ಕಾಗಲಿಲ್ಲ. ಕೆರೆಗಳನ್ನೆಲ್ಲ ಚೆನ್ನಾಗಿ ಇಟ್ಕೊಂಡ್ರೆ ಸರ್ ಊರಲ್ಲಿ ನೀರು ಚೆನ್ನಾಗಿರುತ್ತೆ, ಗಿಡಗಳಿಗಾಗಲಿ ಅದಕ್ಕಾಗಲಿ ಅದು ಹಿಂಗೆ ಹೌದು, ರೈತರಿಗೆ ಅನುಕೂಲಕರ ಆಗುತ್ತೆ.
ಎಸ್. ರೈತರಿಗೂ ಕೂಡ
ಹಾಗಾಗಿ
ಪ್ರಮುಖವಾಗಿ ಕೊಪ್ಪ ಗ್ರಾಮಾಂತರ ಗ್ರಾಮ ಪಂಚಾಯತ್ ಅಂದ್ರೆ ಅದು ಕಳೆದ ಕೆಲ ವರ್ಷಗಳಿಂದ 1.5 2.5 ದಶಕಗಳಿಂದಲೇ ಅದು ಬಿಜೆಪಿ ಒಂದು ರೀತಿಯಲ್ಲಿ ಭದ್ರಕೋಟೆಯಾಗಿ ಮಾಡಿಕೊಂಡಿರುವಂಥದ್ದು. ಈಗಲೂ ಕೂಡ ಬಿಜೆಪಿಯ ಬೋರ್ಡ್ ಇರುವಂಥದ್ದು. ಯಾವ ರೀತಿಯಾಗಿ ನಡೀತಾ ಇದೆ ನಿಮ್ಮ ಒಂದು ಅವಧಿಯಲ್ಲಿ? ಅಲ್ಲಿನ ಆಡಳಿತ ಯಾವ ರೀತಿಯಾಗಿ ನಡೀತಾ ಇದೆ?
ಆಡಳಿತ ತುಂಬ ಚೆನ್ನಾಗಿ ನಡೆಯುತ್ತೆ ಸರ್. ಯಾಕಂದರೆ BJP board ಇದೆ, ಹೌದು ಸತ್ಯ.
ಹ್ಮ್
ನಮ್ಮ ಬೋರ್ಡ್ ಇರೋತ್ತಿಗೆ ಯಾರೇ ಅಧ್ಯಕ್ಷ ಆದರೂ ಸಮೇತ ಎಲ್ಲರಿಗೂ ಎಲ್ಲ ಸದಸ್ಯನು ಒಟ್ಟುಗೂಡ್ಕೊಂಡು ಕೆಲಸ ಮಾಡ್ತಾರೆ.
ಹ್ಮ್
ನಮ್ಮ ಇದರಲ್ಲಿ ನಮ್ಮ ಹಿರಿಯರಿದ್ದಾರೆ, ವಿಜೇಂದ್ರ ಅಂಗಡಿ ಅವರಿದ್ದಾರೆ, YS Abdul Hameed ಅವರಿದ್ದಾರೆ, ಶಾರದಾ ಗುಟ್ಟಲ್ಲಿ ಈಗಿನ ಅಧ್ಯಕ್ಷರಿದ್ದಾರೆ, ಈಗಿನ ಉಪಾಧ್ಯಕ್ಷರಾಗಿ ವಿಜೇಂದ್ರ ಅವರಿದ್ದಾರೆ.
ಕರೆಕ್ಟ್. ಹ್ಮ್ ಎಸ್. ಹ್ಮ್
ನಮಗೆಲ್ಲ ಮಾರ್ಗದರ್ಶಕರು ಅವರು. ನಾವು ಏನೇ ಮಾಡ್ಬೇಕಂತ ಫಸ್ಟಾಗಿ ಸೆಲೆಕ್ಷನ್ ಬಂದಾಗ ಮೆಂಬರ್ ಬಂದು ನಮ್ಗೆ ಏನು ಮಾಡ್ಬೇಕಂತ ಗೊತ್ತಿಲ್ಲ ಪಂಚಾಯತ್ ಒಳಗೆ, ಏನು ಮಾಡ್ಬೋದು ಅನ್ನೋದು ನಮ್ದು ಯೋಚನೆ.
ಹ್ಮ್ ಓಕೆ. ಹ್ಮ್
ಎಲ್ಲ ಸೆಲೆಕ್ಷನ್ ಮಾಡಿ ಎಲೆಕ್ಷನ್ ಇತ್ತಾಯ್ತು, ವಿನ್ ಮಾಡ್ಸಿದ್ದಾರೆ, ಈಗ ನಾವು ಏನು ಮಾಡ್ಬೋದು ಅಂತೇಳಿ ನಮ್ಮಂದಲ್ಲಿ ಸರ್ಕಾರ ದುಡ್ಡು ಕೊಡುತ್ತೆ, ನಾವು ಇಲ್ಲಿಗೆ ಏನು ತಂದು ಮಾಡೋದು ಅಂತೇಳಿ.
ಓಕೆ. ಹ್ಮ್ ಹ್ಮ್
ಅದಕ್ಕೂ ಒಂದಷ್ಟು ಕಾನೂನುಗಳಿದ್ದಾವೆ, ಆ ವ್ಯವಸ್ಥೆಯಲ್ಲಿ ನಾವು ತಿಳ್ಕೊಬೇಕು. ಮತ್ತು ಇನ್ನೊಂದೇನು, ನಮ್ಗೆ ತುಂಬ ಸಹಕಾರ ಕೊಟ್ಟು ನಮ್ಮ PDO Anil Kumar ಅವರು ತುಂಬ ಸಹಕಾರ.
ಓಕೆ.
ಮೆಂಬರ್ಗಳಿಗೆ ಹೊಸದಾಗಿ ಬಂದರೆ ಎಲ್ಲರಿಗೂ ಹೇಗೆ ಮಾಡಬೇಕು, ಆ್ಯಕ್ಷನ್ ಪ್ಲಾನ್ ಅನ್ನೋದು ಏನು, ಎಲ್ಲಿ ಇಡಬೇಕು, ಯಾವ ಇದಕ್ಕೆ ಯೂಸ್ ಮಾಡಬೇಕು, ಎಲ್ಲದನ್ನು ಸಮೇತ ತುಂಬ ಚೆನ್ನಾಗಿ ಮಾಡಿಕೊಟ್ಟಾರೆ.
ಓಕೆ. ಅದರ ಜೊತೆಯಲ್ಲಿ ಈಗ ಮುಂದೆ ಈಗ ಮತ್ತೊಮ್ಮೆ ಚುನಾವಣೆ ಬರ್ತಾ ಇರುವಂಥದ್ದು, ಇನ್ನೇನು ಕಳೆದ ಇನ್ನೇನು ಭಾರಿ ದಿನಗಳಿಲ್ಲ, ಇನ್ನೊಂದು 3 ತಿಂಗಳಲ್ಲಿ ಚುನಾವಣೆ ಘೋಷಣೆ ಆಗುತ್ತೆ. ಮತ್ತೊಮ್ಮೆ ಕೊಪ್ಪ ಗ್ರಾಮಾಂತರ ಗ್ರಾಮ ಪಂಚಾಯತಿಯಲ್ಲಿ ಬಿಜೆಪಿ ಬೋರ್ಡ್ ಬರುವ ಸಾಧ್ಯತೆ ಇದೆಯಾ?
100% ಸರ್, ಬಂದೇ ಬರುತ್ತೆ, 100ಕ್ಕೆ 100.
ಹ್ಮ್ ಯಾಕೆ ಜನರು ಮತ ಹಾಕ್ಬೇಕು ನಿಮಗೆ?
ಜನಗಳು ನಾವು ಸುಳ್ಳು ಹೇಳಿ ಎಲ್ಲೂ ಎಲೆಕ್ಷನ್ ವಿನ್ನ ಬಂದು ಎಲ್ಲೂ ಸುಳ್ಳು ಹೇಳಿಲ್ಲ, ಆಶ್ವಾಸನೆ ಕೊಟ್ಟಿಲ್ಲ, ನಿಮಗೆ ಇದು ಮಾಡ್ತೀವಿ ಅಂತೇಳಿ ಆಶ್ವಾಸನೆ ಕೊಟ್ಟಿಲ್ಲ.
ಓಕೆ.
ಯಾವ ಕೆಲಸ ಮಾಡ್ಬೇಕಂತ ನಮ್ಮ ತಲೆಯಲ್ಲಿ ಬರುತ್ತೋ ಅದಕ್ಕೆ ಅನುದಾನ ಇಟ್ಟು ಬಂದಾಗ ತಕ್ಷಣ ಆ ಕೆಲಸಕ್ಕೆ ಇಟ್ಟು ಮಾಡಿಸ್ಕೊಟ್ಟಿದ್ದೀವಿ.
ಓಕೆ.
ಮತ್ತೆ ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ ಅನ್ನೋ ಥರ ಯೋಚನೆ ಇಲ್ಲ.
ಓಕೆ.
ಯಾವ್ದು ಅನುದಾನಕ್ಕೆ ಯಾವ್ದು ಬರುತ್ತೋ ಆ ಇದ್ರಲ್ಲಿ ತಕ್ಷಣ ಇಟ್ಟು ಏನು ಹೇಳಿರ್ತಾರೆ ನಮ್ಮ ನೆನಪಿಟ್ಕೊಳ್ತೀವಿ, ಅದನ್ನು ಫಸ್ಟ್ ಮಾಡ್ಕೊಡ್ತೀವಿ ಜನಗಳಿಗೆ.
ಓಕೆ.
ಮತ್ತು ಇನ್ನೇನೋ ಕೇಳಿ ಹೇಳ್ತೀವಿ, ಯಾವ್ದಾದ್ರು ವಿಚಾರ ಬಂದಾಗ ಜನಗಳಿಗೆ ಹೇಳ್ತೀವಿ, ನೋಡಿ ಈ ಥರ ಎಲ್ಲ ಈ ಥರ ಇರುತ್ತೆ, ಇಷ್ಟು ದಿನ ಆಗುತ್ತೆ ಅಮೌಂಟ್ ರಿಲೀಸ್ ಆಗ, ರಿಲೀಸ್ ಆದ ತಕ್ಷಣ ನಿಮ್ದು ಯಾವ್ದಾರು ಇದ್ದರೆ ನಾವು ಅದು ಕೆಲಸ ಮಾಡ್ಕೊಡ್ತೀವಿ ಅಂತಲೇ ಹೇಳಿದ್ವಿ ಬಿಟ್ಟರೆ ಅದು ಸುಳ್ಳು ಹೇಳಿ ರಾಜಕಾರಣ ಮಾಡಿಲ್ಲ ಸರ್.
ಓಕೆ. ಓಕೆ.
ನಮಗೆ
ಓಕೆ, ನೀವು ಕೂಡ ಹಲವಾರು ಜವಾಬ್ದಾರಿಗಳು ನಿರ್ವಹಿಸ್ತಾ ಅದು ಬೇರೆ ವಿಚಾರ. ಈಗ ಕೂಡ ನೀವು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ ಪ್ರಾರಂಭಿಕವಾಗಿ ಬೆಳೆದು ಬಂದದ್ದು. ಆ ರಾಷ್ಟ್ರೀಯ ಸ್ವಯಂ ಸೇವಕದ ದಿನಗಳನ್ನ ಮೆಲುಕು ಹಾಕಿದ್ರೆ ಹೇಗೆ ಅನ್ಸುತ್ತೆ?
ತುಂಬ ಖುಷಿ ಆಯ್ತು ಸರ್.
ಹ್ಮ್
ನಮ್ಮ ಜೀವನದಲ್ಲಿ ನಾವು ಏನಾದ್ರು ಒಂದು ಒಳ್ಳೆ ಕೆಲಸ ಮಾಡಬೇಕು, ಸಂಘದೊಟ್ಟಿಗೆ ಸೇರ್ ಮಾಡ್ಬೇಕು ಸರ್.
ಹ್ಮ್
ಎಲ್ಲೋ ನಾವು ಬಜರಂಗ ದಳದಲ್ಲೂ ಕೆಲಸ ಮಾಡಿದ್ದೀನಿ, ಆಮೇಲೆ ಸಂಘಕ್ಕೆ ಬಂದೆ, ಸಂಘದಲ್ಲೂ ಕೆಲಸ ಮಾಡಿದ್ದೀನಿ. ಸಂಘ ನಮ್ಗೆ ಶಿಸ್ತು ಕಲಿಸ್ತು, ಹೀಗೆ ಇರಬೇಕು, ಈ ಥರನೇ ಬೆಳಿಬೇಕು, ಈ ಥರದಲ್ಲೇ ಇರಬೇಕು.
ಓಕೆ. ಹ್ಮ್
ಮತ್ತು ತುಂಬ ತುಂಬ ಶಿಸ್ತಾಗಿ ಬೆಳೆದು ಎಲ್ಲರೂ ನಮ್ಮ ಜೊತೆ ಇದ್ದವರು ಸುಮಾರು ಜನ ಇದ್ದಾರೆ ಕಾರ್ಯಕರ್ತರು.
ಕರೆಕ್ಟ್.
ತುಂಬ ಶಿಸ್ತಾಗಿ ಒಂದು ಯಾವ ವಿಚಾರಕ್ಕೆ ಹೋದರೂ ಶಿಸ್ತಲ್ಲೇ ಇರಬೇಕು ಅನ್ನೋದು, ಆ ಶಿಸ್ತು ಅನ್ನೋದು ನಮಗೆ ಕಲಿಸಿದ ಸಂಘ ಸರ್.
ಹ್ಮ್ ಓಕೆ.
ನಮ್ಮ ಹಿರಿಯರು, ನಾವು ಸಂಘಕ್ಕೆ ಹೋಗಿದ ಮುಂಚೆ ಒಂದು ಸ್ವಲ್ಪ ಜಾರ್ಕೊಂತಿದ್ದು, ಅಯ್ಯೋ ನಮಗೆ ಕರ್ಕೊಂಡು ಹೋಗ್ಬೇಕು ಭಾರಿ ಶ್ರಮ ಪಟ್ಟಿದ್ದಾರೆ ಸಂಘದಲ್ಲಿ.
ಓಕೆ.
ಒಂದ್ಸರಿ
ಓಕೆ, ನೀವು ಸಂಘಕ್ಕೆ ಹೋಗೋಕ್ಕೆ ಪ್ರಮುಖ ಕಾರಣ ಏನು?
ಏನಿಲ್ಲ ಸರ್, ನಾವು ಸಂಘ ಬಜರಂಗ ದಳದೊಳಗೆ ಕೆಲಸ ಮಾಡ್ತಿದ್ದು.
ಹ್ಮ್.
ಸ್ವಲ್ಪ ದಿನ ನಾನು ಈ ರಾಜ್ಯ ಬಿಟ್ಟು ಹೊರ ರಾಜ್ಯದಲ್ಲಿ ಕೆಲಸ ಮಾಡಿದೆ.
ಓಕೆ.
ಹೊರ ರಾಜ್ಯದಲ್ಲಿ ಕೆಲಸ ಮಾಡಿ ಮತ್ತೆ ವಾಪಸ್ಸು ಕೊಪ್ಪ ಬಂದಾಗ ನಮ್ಮ ಸಂಘದ ಹಿರಿಯ ನಾರಾಯಣ್ಜಿಯವರು ಇದ್ದಾರೆ.
ಹಾಂ.
ಅವರು ನಮಗೆ ಸಂಘಕ್ಕೊಳಗೆ ಪ್ರವೇಶ ಫಸ್ಟಿಗೆ ಅವರು ಇದು ಮಾಡಿದವರು. ಅನಿಲ್ ಅಂತೇಳಿ ಇದ್ದಾರೆ ಸಂಘದ ಹಿರಿಯರು.
ಓಕೆ. ಹಾಂ.
ಅವರು ಸೇರಿಸಿ ನಮಗೆ ಸಂಘ ಬರಬೇಕು ಬರಬೇಕಂತ ತುಂಬ ಸರಿ ಕರೆದಾಗ ನಾವು ಎಲ್ಲ ಬರ್ತಾಯಿದ್ರು. ಮತ್ತೆ ಸಂಘ ಸೇರ್ಕೊಂಡ್ಮೇಲೆ ಗೊತ್ತಾಯ್ತು ನಮಗೆ ಸಂಘ ಯಾಕೆ ಸೇರಬೇಕು, ಸಂಘದಲ್ಲಿ ಒಟ್ಟಿಗೆ ಯಾಕೆ ಬೆಳಿಬೇಕು ಅಂತೇಳಿ.
ಹ್ಮ್. ಓಕೆ.
ಈಗ ಪ್ರತಿಯೊಬ್ಬರಿಗೆ ನಾವು ಹೇಳೋದೊಂದೇ, ಸಂಘದೊಳಗೆ ಬೆಳಿಬೇಕು. ಏನು ನಮ್ಮ ಶಿಸ್ತಾಗಲಿ ನಮ್ಮ ಬದ್ಧತೆ ಆಗಲಿ ಎಲ್ಲ ಸಂಘ ತುಂಬ ಚೆನ್ನಾಗಿ ಕಲಿಸ್ಕೊಡುತ್ತೆ.
ಓಕೆ. ಅದರ ಜೊತೆಲಿ ಜಗದೀಶ್ ಅವರೇ, ಆ ಬಜರಂಗ ದಳದ ಗೋರಕ್ಷಕ ಪ್ರಮುಖವಾಗಿ ಕೂಡ ಸೇವೆಯನ್ನು ಸಲ್ಲಿಸಿರಿ. ಆ ಗೋರಕ್ಷಕಿದಾಗಿ ಆ ಒಂದು ಸಂದರ್ಭದಲ್ಲಿ ಹೇಗಿತ್ತು?
ಗೋರಕ್ಷಕ ಆದಾಗ ಸಹ ತುಂಬ ದನಗಳ ಹಾವಳಿ, ದನಗಳು ಕದಿಯೋದು ಕೊಪ್ಪದಲ್ಲಿ ಈಗಲೂ ಏನು ಕಮ್ಮಿ ಆಗ್ತಿಲ್ಲ.
ಹ್ಮ್. ಹೌದು.
ಈಗಲೂ ದಿನ ಬೆಳಗ್ಗೆ ಆದರೆ ನೋಡ್ತೀವಿ, ಟಿವಿಯಲ್ಲಿ ನೋಡ್ತೀವಿ, ಕೆಲವರು ರಾತ್ರಿ CC ಫುಟೇಜ್ಗಳಿದ್ದಾವೆ.
CC camera ಫುಟೇಜ್ಗಳು ದಿನ ದಿನ ಬರ್ತಾ ಇದ್ದಾವೆ.
ನಮ್ಮ ಸಬ್ ಇನ್ಸ್ಪೆಕ್ಟರ್ ತುಂಬ ಪ್ರಯತ್ನ ಪಟ್ಟಿದ್ದಾರೆ ಅದ್ರ ಬಗ್ಗೆನೂ ಎಲ್ಲರೂ.
ಹ್ಮ್.
ಆದರೆ ಗೋಕಳ್ಳತನ ಎಲ್ಲಿಂದ ಅಂತ ಸುಮಾರು ವರ್ಷಗಳು ನಡೀತಾನೆ ಬಂದಿದೆ.
ಹ್ಮ್.
ಈ ಸಂತತಿನ ಹಿಡಿಬೇಕು, ಇದು ಮಾಡಬೇಕು ಅಂತ ತುಂಬ ವರ್ಷದ ಪ್ರಯತ್ನ ಆಗ್ತದೆ. ಕೆಲವೊಂದು ಸರ್ಕಾರಗಳು ಬರ್ತವೆ. ಈಗ ನಮ್ಮದೇ ಸರ್ಕಾರ ಬಂದಿದ್ರು ಒಂದು ಟೈಮಲ್ಲಿ ನಮ್ಮ ಗೋರಕ್ಷಕ ಇದನ್ನು ತಡೆಯೋಕೆ ಆಗಲಿಲ್ಲ.
ಹ್ಮ್.
ಅಂದರೆ ನಮ್ಮ ಮೇಲೆ ಕೇಸ್ಗಳದು, ನನ್ನ ಮೇಲೆ, ಅಂಗಡಿ ವಿಜೇಂದ್ರ ಅವ್ರ ಮೇಲೆ, ಅಂಗಡಿ ಪ್ರವೀಣ್ ಮೇಲೆ, ನಮ್ಮದು ಅಬ್ಬಿಗದ್ದೆ ಸಂತೋಷ್ ಅಂತ ಅವ್ರ ಮೇಲೆ ಎಲ್ಲ ತುಂಬ ಕೇಸ್ಗಳದು.
ಕರೆಕ್ಟ್. ಕರೆಕ್ಟ್. ಹ್ಮ್. ಹ್ಮ್.
ಅವತ್ತು ನಾವು ಹಿಂಸರ್ದಿಲ್ಲ ಸಂಘದಿಂದ, ಸಂಘಟನೆಯಿಂದ. ಯಾಕೆ ಸರ್ದಿಲ್ಲ ಅಂತ ಹೇಳಿದ್ರೆ ಗೋಮಾತ ರಕ್ಷಣೆನೇ ನಮ್ಮದು ಕೆಲಸ ಆಗಿತ್ತು.
ಕರೆಕ್ಟ್.
ಅದು ರಕ್ಷಣೆ ಮಾಡಲೇಬೇಕಿತ್ತು ನಮಗೆ.
ಎಸ್.
ಯಾವಾಗಲೂ ಇವತ್ತು ಮಾಡ್ತೀವಿ. ಎಲ್ಲಿದ್ರು ಸಮೇತ ಏನೇ ಸಮೇತ ಫಸ್ಟ್ ಇನ್ಫಾರ್ಮೇಷನ್ ಸಬ್ ಇನ್ಸ್ಪೆಕ್ಟರ್ ಕೊಡ್ತೀವಿ.
ಹ್ಮ್.
ಎಲ್ಲಿದ್ರು ಮತ್ತೆ ಇಲ್ಲಿ ನಮಗೆ ಹೋಗಕ್ಕೆ ನಾವು ಹಿಡಿದು ಮತ್ತೆ ಪೊಲೀಸವರಿಗೆ ಒಪ್ಪಿಸ್ತೀವಿ.
ಓಕೆ.
ಯಾಕೆ ಸುಮ್ಮನೆ ಅನಾವಶ್ಯಕವಾಗಿ ನೋಡೋಕೆ ಬಂದವ್ರ ಮೇಲೂ ಕೇಸ್ ಹಾಕ್ತಾರೆ,
ಕರೆಕ್ಟ್.
ನೋಡೋಕೆ ಬಂದವ್ರ ಮೇಲೆ ಕೇಸ್ ಹಾಕ್ತಾರೆ, ರಿಟರ್ನ್ ಕೇಸ್ ಮಾಡ್ತಾರೆ.
ಹ್ಮ್.
ಅವ್ರು ತಾಣೋ ಕಳ್ಳರಾದ ಸಮೇತ ಕಳ್ಳರು ರಿಟರ್ನ್ ಕೇಸ್ ಕೊಡ್ತಾರೆ ನಮ್ಮ ಮೇಲೆ.
ಕರೆಕ್ಟ್. ಕರೆಕ್ಟ್.
ಅವ್ರಿಗೆ ಒಂದಷ್ಟು ಜನ ಹಿಂಬದಿಯಿಂದ ಬಂದವರು ಸಪೋರ್ಟ್ ಮಾಡೋರಿದ್ದಾರೆ.
ಕರೆಕ್ಟ್. ಹೌದು.
ಆದರೆ ನಮ್ಮ ಸಂಘಟನೆ ಕಾರ್ಯಕರ್ತರಿಗೆ ಸಪೋರ್ಟ್ ಮಾಡೋ ಯಾರು ಇಲ್ಲ. ಆಯಿತು, ಅದೇ ಸಮಸ್ಯೆ ಆಯಿತು.
ಅದೇ ಸಮಸ್ಯೆ.
ತುಂಬ ಜನ ಹೋರಾಟ ಮಾಡ್ಯಾರ, ರಾಕಿ ಹಿರೇಗುಡಿಗೆ, ರಾಕಿ, ವಿನಯ್ ಅವರೆಲ್ಲ ಈಗ ಮಾಡ್ತಿದ್ದಾರಲ್ಲ.
ಹ್ಮ್.
ಸಂಘಟನೆ ಹೋರಾಟ ಸಾಮಾನ್ಯದಲ್ಲ ಸರ್, ಅದು ಒಬ್ಬರೇ ನಡೆಸಕ್ಕಿಲ್ಲ.
ಕರೆಕ್ಟ್. ಹೌದು.
ಅದು ಸಪೋರ್ಟಿವ್ ನಿಂತರೆ ತುಂಬ ಜನ ಹೋರಾಟ ಮಾಡೋ ಹುಡುಗರು ಇದ್ದಾರೆ.
ಕರೆಕ್ಟ್.
ಗೋರಕ್ಷಣೆ ತಡೆಯಲೇಬೇಕು, ಗೋರಕ್ಷಣೆ ನಿಲ್ಲಿಸಲೇಬೇಕು ಅಂತ ಬಜರಂಗ ದಳ ಇವತ್ತಿಗೂ ತಾಕತ್ತಿದೆ, ನಿಲ್ಸತ್ತೆ.
ಅದಕ್ಕೆ ಬೆಂಬಲವಾಗಿ ನಿಲ್ಬೇಕಾದಂಥವ್ರು ಬೆಂಬಲವನ್ನು ನೀಡ್ತಾ ಇಲ್ಲ.
ಬೆಂಬಲವಾಗಿ ನಿಲ್ಬೇಕು. ಹೌದು ಹೌದೌದು, ಬೆಂಬಲವಾಗಿ ನಿಲ್ತಿಲ್ಲ.
ಓಕೆ.
ಅದೆಲ್ಲರೂ ಬೆಂಬಲವಾಗಿ ನಿಂತರೆ ಗೋರಕ್ಷಣೆ ಮಾಡೋದನ್ನ ತಡೆಯೋದು ಭಾರಿ ಸುಲಭ ಸರ್. ಅದು ಇವತ್ತಿನ ದಿನ ರಾತ್ರಿ ದಿನ ಬಂದು ಲೈಟಲ್ಲಿ ಅಲ್ಲಿ ಇಲ್ಲಿ ಟಾರ್ಚ್ ಕ್ಯಾಮ್ರಾಗಳು ಏನೇ ಇದು ಮಾಡೋದು ಯೂಸ್ ಆಗ್ತಿಲ್ಲ.
ಓಕೆ. ಹಾಂ. ಹೌದು.
ಹೌಸಿಂಗ್ ಬೋರ್ಡಲ್ಲಿ ಮೊನ್ನೆ ಮೊನ್ನೆ ಒಂದು ತಿಂಗಳಿಂದ ಸುಮಾರು ಅಂತ ಹೇಳಿದ್ರೆ ಒಂದು 40 ದನಗಳಿಲ್ಲ 1-1.5 ತಿಂಗಳಿಂದ.
ಹೌದು. ಕರೆಕ್ಟ್.
ಅದಕ್ಕೆ ಯಾರು ಹೊಣೆ? ಸರ್ಕಾರ ಇದ್ರ ಬಗ್ಗೆ ಏನು ಕ್ರಮ ಕೈಗೊಳ್ತಿಲ್ಲ. ಬಜರಂಗ ದಳಕ್ಕಾರು ಬಿಟ್ಟುಕೊಳ್ಳಿ, ನಮ್ಮ ಹತ್ರ ಆಗಲ್ಲ ಅಂತೇಳಿ ನಮ್ಮ ಕಾರ್ಯಕರ್ತರು ನಾವು ತಡಿತೀವಿ.
ಕರೆಕ್ಟ್. ಜಗದೀಶ್ ಅವರೇ, ಅದರ ಜೊತೆಯಲ್ಲಿ ಈಗ ಮುಂದೇನು ಗ್ರಾಮ ಪಂಚಾಯತ್ ಚುನಾವಣೆ ಬರ್ತಾ ಇದೆ. ಮತ್ತೊಮ್ಮೆ ಜಗದೀಶ್ ಅವರು ಗ್ರಾಮ ಪಂಚಾಯತ್ ಚುನಾವಣೆಗೆ ಎರಡನೇ ಬಾರಿ ಸ್ಪರ್ಧೆ ಮಾಡ್ತಾರಾ?
ಅವಕಾಶ ಕೊಟ್ಟರೆ ಮಾಡ್ತೀನಿ ಸರ್, ಅವಕಾಶ ಇದೆ, ಮಾಡ್ತೀನಿ.
ಆಸಕ್ತಿ ಇದೆ. ಓಕೆ.
ಅಂದ್ರೆ ಏನು ರಾಜಕೀಯವಾಗಿ ಏನ್ ನಿರೀಕ್ಷೆ ಇದೆ ನಿಮಗೆ?
ರಾಜಕೀಯವಾಗಿ ನಂಗೆ ತುಂಬ ನಿರೀಕ್ಷೆ ಅಂತ ಸರ್, ನಮ್ಮ ಊರಿನಲ್ಲಿ ಅದೇ ಕೆರೆದೊಂದು, ಕೆರೆ ಸುತ್ತ ಒಂದು ವನ ಮಾಡ್ಬೇಕು ಕ್ಲೀನಾಗಿ ನಡ್ಕೊಂಡು ಹೋಗಂಗೆ. ಮತ್ತೆ ನಮ್ಮ ಊರಿನಲ್ಲಿ ಕೆಲವು ಸಮಸ್ಯೆಗಳಿದಾವೆ. ಶಾಲಾ ಮಕ್ಕಳು ಓಡಾಡೋದು, ಗದ್ದೆ ಬಯಲಲ್ಲಿ ಓಡಾಡೋತ್ತಿಗೆ ಈ ಗದ್ದೆಯಲ್ಲಿ ಹೋದ್ರೆ ಕೆಸರು ಇರುತ್ತೆ. ನಿಮಗೆ ಹುಲ್ಮಕ್ಕಿ ಆ ಕಡೆ ಭಾಗ, ನಮ್ಮ ಭಾರತ ಈ ಕಡೆ ಮಧ್ಯೆ ಬರ್ಬೇಕಾದ್ರೆ ಅಲ್ಲಿ ಮಧ್ಯದಲ್ಲಿ ಒಂದು ಗದ್ದೆ ಬರುತ್ತೆ ಸ್ವಲ್ಪ ದೂರದಲ್ಲಿ. ಆ ಗದ್ದೆಯಲ್ಲಿ ಓಡಾಡೋ ಸಮಸ್ಯೆ ಇದೆ ಈಗ. ಈಗಾಗಲೇ ಸಂಸದರ ಗಮನಕ್ಕೆ ತಂದಿದ್ದೀನಿ ನಾನು. ಸಂಸದರ ಗಮನ ತಂದಿದ್ದೀನಿ, ಅದು ಆಯ್ತು ನೋಡೋಣ ಅಂತಂದು ಹೇಳಿದ್ದಾರೆ ಅವರು. ಅಲ್ಲೊಂದು ಸೇತುವೆ ಥರ ಮಾಡಿ ಅದನ್ನ ಪಾಸ್ ಮಾಡಿದ್ರೆ ಆ ಮಕ್ಕಳು, ಸಣ್ಣ ಮಕ್ಕಳೆಲ್ಲ ಹೋಗ್ತಾರೆ, ಅಂಗನವಾಡಿಗೆಲ್ಲ ಹೋಗ್ತಾರೆ, ಅಬ್ಬಿಗೆದ್ದೆ ಶಾಲೆ ಅಂಗನವಾಡಿ ಬರ್ತಾರೆ.
ಕರೆಕ್ಟ್.
ಅಲ್ಲಿಗೆ ಆ ಗದ್ದೆ ದಾಟ್ಕೊಂಡೇ ಬರಬೇಕು, ಕೆಸರಲ್ಲೇ ಬರಬೇಕು. ಈಗ ಆ ಗದ್ದೆ ಮಾಡ್ತಿಲ್ಲ, ಸಾಗುವಳಿ ಮಾಡ್ತಿಲ್ಲ ಈಗ. ಅದು ತುಂಬಾ ಕೆಸರಾಗತ್ತೆ. ಮೇಲಿಂದ ಗ್ಯಾಬ್ರಿಯಲ್ ಲೇಔಟ್ ಕಡೆಯಿಂದ ಲೇಔಟ್ ಅಲ್ಲಿಂದ ನೀರೆಲ್ಲ ಕೆಳಗೆ ಬರುತ್ತೆ ನಮಗೆ. ಅಂಚಿನ ಆ ಕಡೆ ನೀರೆಲ್ಲ ಕೆಳಗೆ ಬರುತ್ತೆ. ಅಲ್ಲೆಲ್ಲ ಹಳ್ಳ ಫುಲ್ ಆದ್ರೆ ಇಡೀ ಗದ್ದೆ ಮೇಲೆ ಬರುತ್ತೆ. ಆ ಮಕ್ಕಳ ಸಮಸ್ಯೆ ಆಗುತ್ತೆ ತುಂಬಾ. ಅದು ಒಂದು. ಇನ್ನೊಂದು, ನಮ್ಮ ಗಾಯತ್ರಿ ಮಂದಿರದಿಂದ ಕೆಳ ಬಾಲ್ಗಡಿಗೆ ಒಂದು ರಸ್ತೆ ಇದೆ. ಅದು ರಸ್ತೆ ನಮ್ಮ ಗ್ರಾಮ ಪಂಚಾಯತ್ ನಂಗೆ ಮೂರೇ ಮನೆ, ನನ್ನ ವಾರ್ಡಿನ ಮೂರು ಮನೆ ಸೇರುತ್ತೆ ನಂಗೆ. ನಂಗೆ ಇವತ್ತಿಗೂ ಭಾರಿ ಬೇಜಾರಿದೆ, ಅವ್ರಿಗೆ ಏನೂ ಮಾಡ್ಕೊಡಕ್ ಆಗ್ತಿಲ್ಲ. ಅಲ್ಲಿ ಮೂರೇ ಮನೆ ಸೇರೋದು ಅಲ್ಲಿ ನಮ್ಗೆ.
ಮೂರೇ ಮನೆ.
ಹಾ, ಮೂರೇ ಮನೆ ಸೇರಿದ್ರು, ಅದು ರಸ್ತೆನೂ ಇದು ಮಾಡ್ಕೊಡಕ್ ಆಗ್ತಿಲ್ಲ. ನಮ್ಮ ರಸ್ತೆ ಮಾಡೋ ಇದರಲ್ಲಿ ತುಂಬಾ ರಸ್ತೆಗಳು ಹಾಗೆ ಹಾಳಾಗಿದ್ದಾವೆ.
ಹೌದಾ?
ಈ ಮುಂದಿನ ಸರಿಯಾದ್ರೂ ಆ ರಸ್ತೆಗಳು ಮಾಡುವಂತ ವ್ಯವಸ್ಥೆ ನೋಡ್ಬೇಕು. ನಮ್ಮ ಶಾಸಕ, ಈಗಿನ ಶಾಸಕರನ್ನು ಮನಸ್ಸು ಮಾಡಿದ್ರೆ ಹುಲ್ಮಕ್ಳು ಒಂದ್ ಎರಡು ಮೂರು ರಸ್ತೆ ಕೊಟ್ಟು ನಮ್ಮ ಹುಲ್ಮಕ್ಳು ಒಂದು ಸ್ವಲ್ಪ ಸಮಸ್ಯೆ.
ನಾನು ಅದೇ ಕೇಳ್ಬೇಕು, ಈಗಿನ ಪ್ರಸ್ತುತ ಇರುವಂತಹ ಶಾಸಕರು ನಿಮ್ಮ ಒಂದು ಗ್ರಾಮ ಪಂಚಾಯತ್ಗೆ, ನೀವು ಕೊಪ್ಪ ಗ್ರಾಮಾಂತರ ಗ್ರಾಮ ಪಂಚಾಯತ್ಗೆ ಅನುದಾನ ಏನಾದ್ರು ಕೊಟ್ಟಿದ್ದಾರಾ?
ಕೊಪ್ಪ ಗ್ರಾಮಾಂತರ ಗ್ರಾಮ ಪಂಚಾಯತಿಗಿಲ್ಲ ಸರ್. ನಮ್ಮ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತಿ ಬರೋ ಅಮೌಂಟ್ಗಳೇ ಸರಿ ಬರ್ತಿಲ್ಲ, ಬಂದಿಲ್ಲ. ಅವೆರಡೂ ಇದ್ದು ಚುನಾವಣೆ ಆಗ ತಾಲೂಕು ಜಿಲ್ಲಾ ಪಂಚಾಯತಿ ಸ್ವಲ್ಪ ಮೆಂಬರ್ಗಳು ನಾವೆಲ್ಲ ಕೆಲಸ ಮಾಡಿಸ್ಕೊಂತಿದ್ದು. ಈಗ ಅದು ಇಲ್ದ್ರಿಂದ ಬರೀ ಗ್ರಾಮ ಪಂಚಾಯತಿ ಇದ್ರಲ್ಲೇ ಒಂದ್ ಸ್ವಲ್ಪ ಸಮಸ್ಯೆ ಆಗ್ತಿರೋದಂದ್ರೆ ಅದೇ ಹಣದ ಸಮಸ್ಯೆ.
ಅಂದ್ರೆ ನಿಮ್ಮ ಒಂದು ಕೊಪ್ಪ ಗ್ರಾಮಾಂತರ ಗ್ರಾಮ ಪಂಚಾಯತಿಯಲ್ಲಿ ಇರುವಂತಹ ಪ್ರಮುಖವಾದ ಸಮಸ್ಯೆ ಏನು?
ಕಸದ ಸರ್, ಕಸ ವಿಲೇವಾರಿ. ಇದು ಇಲ್ಲಿಂದ ಹಿಡಿದು DC ತನಕ ಮನವಿ ಕೊಟ್ಟಿದ್ದೀವಿ, ಶಾಸಕರಿಗೂ ಮನವಿ ಹೋಗಿದೆ. ತುಂಬಾ ಸಮಸ್ಯೆ ಕಸದ ಅಂತೇಳಿ ಪ್ರತಿಯೊಂದು ಮನೆಗೆ ಗಾಡಿ ಕಳಿಸ್ತೀವಿ. ಈಗ ಒಣ ಕಸ ತಗೊಳ್ತೀವಿ, ಒಣ ಕಸ, ಹಸಿ ಕಸನು ಕೊಡ್ತಾರೆ. ಹಸಿ ಕಸ ಹಾಕೋದು ಎಲ್ಲಿ ಅನ್ನೋದು ನಮ್ಮಲ್ಲಿ ಯಾರ್ಡ್ ಇಲ್ಲ, ಡಂಪಿಂಗ್ ಯಾರ್ಡ್ ಇಲ್ಲ. ಆ ಡಂಪಿಂಗ್ ಯಾರ್ಡ್ನ ನಮಗೆ ತೋರಿಸ್ಕೊಟ್ರೆ ಮುಂದಿನ ದಿನಗಳಾಗ್ಲಿ ಸರ್ಕಾರ ದುಡ್ಡು ಕೊಡುತ್ತೋ ಇಲ್ಲೋ, ಏನೋ ಗ್ರಾಮ ಪಂಚಾಯತ್ಗಳು ಹಾಕಿ ಎಲ್ಲ ಗ್ರಾಮ ಪಂಚಾಯತ್ಗಳು ಸೇರಿ ಒಂದು ಜಾಗ ಅನ್ನೋದು ತೋರಿಸಿದ್ರೆ ಎಲ್ಲರೂ ಸೇರಿ ನಾವೇ ಮಾಡ್ತೀವಿ ಅದನ್ನ. ಕಸ ಕ್ಲೀನ್ ಮಾಡೋದು, ಹಸಿ ಕಸಗಳನ್ನ ತಗೊಂಡು ಇದು ಮಾಡೋದು, ಎಲ್ಲೂ ನಮಗೆ ಜಾಗ ಕೊಡ್ಲಿಲ್ಲ. ಎಲ್ಲ ಪಂಚಾಯತ್ ಗಾಡಿ ತಗೊಳ್ಳಿ ಅಂದ್ರು, ಎರಡು ಜನ ಲೇಬರ್ಸ್ ತಗೊಳ್ಳಿ ಅಂದ್ರು, ಎಲ್ಲ ಪಂಚಾಯತ್ ಬರ್ಸತ್ತೆ ಆ ದುಡ್ಡನ್ನ. ಇದೇನು ಸರ್ಕಾರ ಏನು ಬರ್ಸ್ತಿಲ್ಲ ಇದ್ರದ್ದು. ಗಾಡಿ ವೆಚ್ಚ ನೋಡ್ಕೊಳತ್ತೆ, ಲೇಬರ್ ಪೇಮೆಂಟ್ ಮಾಡುತ್ತೆ, ಎಲ್ಲ ಪಂಚಾಯತಿಂದನೇ ಆಗ್ತಿರೋದು. ಆದ್ರೆ ಸರ್ಕಾರದಿಂದ ಏನು ಇದಕ್ಕೇನು ಲಾಭ ಸಿಗ್ತಿಲ್ಲ. ಆದ್ರೆ ಇನ್ನೊಂದೇನಂತ ಹೇಳಿದ್ರೆ ಎಲ್ಲರೂ ಒಂದು ಜಾಗ ತೋರಿಸ್ಬೋದಿತ್ತು. ನಮ್ದು ಇಡೀ 23, 24 ಗ್ರಾಮ ಪಂಚಾಯತ್ಗಳಿಗೆ ಎಲ್ಲೂ ಜಾಗ ಇಲ್ಲ.
ಜಾಗದ ಸಮಸ್ಯೆ.
ಜಾಗದ ಸಮಸ್ಯೆ ತುಂಬಾ ಇದೆ. ಮತ್ತೆ ಸ್ವಚ್ಛವಾಗಿ ಇಟ್ಕೊಳ್ಳಿ ಅಂತ ಹೇಳಿ ಸರ್ಕಾರ ಎಲ್ಲರಿಗೂ ಮನವಿ ಮಾಡುತ್ತೆ, ಎಲ್ಲ ಪಂಚಾಯತಿಗಳಿಗೆಲ್ಲ PDOಗಳು ಹೀಗೆ ಸ್ವಚ್ಛ ಇರ್ಬೇಕು, ಇವತ್ತು ಕಸ ಎರ್ಕಿ, ನಾಳೆ ಕಸ ಎರ್ಕಿ, ಅಲ್ಲಿ ಎರ್ಕ್ಬೇಕು, ಇಲ್ಲಿ ಎರ್ಕ್ಬೇಕು ಅಂತ. ಆದ್ರೆ ಜಾಗ ಯಾಕೆ ತೋರಿಸ್ತಿಲ್ಲ ಅಂತ ನಮ್ದು ಕ್ವಶನ್ ಮಾರ್ಕ್ ಆಗಿದೆ ಅದು. ಅದನ್ನ ಜಾಗ ತೋರಿಸಿದ್ರೆ ತುಂಬಾ ತುಂಬಾ ಸಮಸ್ಯೆ ಪರಿಹಾರ ಆಗುತ್ತೆ ಸರ್.
ಓಕೆ ಜಗದೀಶ್ ಅವರೇ, ಅದರ ಜೊತೆಯಲ್ಲಿ ಮುಂದೆ ನೀವು ಮತ್ತೊಮ್ಮೆ ಅವಕಾಶ ಸಿಕ್ಕರೆ ನಿಮಗೆ ನಿಮ್ಮ ಒಂದು ವಾರ್ಡ್ ಆಗಿರ್ಬೋದು, ನಿಮ್ಮ ಒಂದು ಪಂಚಾಯತಿ, ಕೊಪ್ಪ ಗ್ರಾಮಾಂತರ ಗ್ರಾಮ ಪಂಚಾಯತ್ ಜನತೆ ನಿಮ್ಮಿಂದ, ಜಗದೀಶ್ ಅವರಿಂದ ಏನು ನಿರೀಕ್ಷೆ ಮಾಡ್ಬೋದು?
ನನ್ನಿಂದ ಈಗಂದರೆ ತುಂಬ ಜನ ರಸ್ತೆ ಬೇಡಿಕೆನೇ ಜಾಸ್ತಿ ಎತ್ತಿದ್ದಾರೆ.
ಓಕೆ.
ಅವರಿಗೆ ರಸ್ತೆ ಬೇಡಿಕೆ ಇಡೋದ್ರಿಂದ ರಸ್ತೆಗಳೆಲ್ಲ ಹಾಳಾಗಿದೆ, ಮಕ್ಕಳಿಗೆ ಓಡಾಡ್ತಿದ್ದಾರೆ, ಹೊಂಡ ಗುಂಡಿ ಬಿದ್ದಿದೆ, ಇದತ್ತು ಇಟ್ಟಿದ್ದಾರೆ.
ಅಂದರೆ ಟೌನಿನ ಕೆಲವೊಂದು ಭಾಗ ಕೂಡ ನಿಮ್ಮ ಗ್ರಾಮಾಂತರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುತ್ತೆ.
ಟೌನಿನ ಕೆಲವು, ಹೌದು, ನಮ್ಮ ಗ್ರಾಮಾಂತರಕ್ಕೆ ಬರುತ್ತೆ. ಇನ್ನು ಏನಂತ ಹೇಳಿದ್ರೆ ಅದೇ ರಸ್ತೆಗಳದ್ದು ಒಂದು ಬೇಡಿಕೆ ಆದರೆ, ಕೆಲವೊಂದು ಕಡೆ ಚರಂಡಿ ಸಮಸ್ಯೆ ಇದ್ದು ನಮ್ಮದು ಈಗ ಏನಂದ್ರೆ ಮೈನ್ ರೋಡ್ ಚಿಕ್ಕಮಗಳೂರು ರಸ್ತೆ ಇದೆಯಲ್ಲ, ಜಯಪುರ ರಸ್ತೆ, ಅದು PWD ಬರುತ್ತೆ ಸರ್, PWD ಬರುತ್ತೆ.
ಹ್ಮ್ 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 ಓಕೆ.
ಅಲ್ಲೂ ರಸ್ತೆಯಲ್ಲಿ ಚರಂಡಿ ವ್ಯವಸ್ಥೆ ಇಲ್ಲ.
ಹ್ಮ್
ಅದು ಗ್ರಾಮ ಪಂಚಾಯತ್ ಮಾಡಿದ ತಕ್ಷಣ ನಮ್ಮದು ಇಷ್ಟು ಅಡಿ ಬಿಟ್ಟು ಮಾಡಿ ಅಂತಾರೆ.
ಓಕೆ.
ಈಗ ಕೆಲವು ಮನೆಗಳಿದ್ದಾವೆ, ನಿಮ್ಮ ರಸ್ತೆ ಎಡ್ಜಿಂದ 70 ಅಡಿ ಬಿಟ್ಟು ಮಾಡಿ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ನಮಗೆ ಅದು ಮಾಡುವಂಥ ಆಪ್ಷನ್ ಇಲ್ಲ.
ಓಕೆ.
ನಮ್ಮದು ನಿಜವಾಗ್ಲೂ ಹೇಳ್ಬೇಕಾದ್ರೆ ಮೈನ್ ರಸ್ತೆಯಲ್ಲೇ ನಮಗೆ ಒಂದು ಸ್ವಲ್ಪ ಸಮಸ್ಯೆ ಕೊಡ್ತಿದೆ ನಮಗೆ. ಅವರು ಕ್ಲೀನ್ ಮಾಡ್ತಿಲ್ಲ, ಪಂಚಾಯತಿಗೂ ಮಾಡೋಕ್ಕಾಗ್ತಿಲ್ಲ.
ಓಕೆ. ಹ್ಮ್ ಓಕೆ.
ಮೈನ್ ರೋಡಿನ ಸಮಸ್ಯೆ ಒಂದಿದೆ.
ಮೈನ್ ರೋಡಿಂದ ಅದು ಕೂಡ ಸಮಸ್ಯೆ. ಓಕೆ. ಓಕೆ ಜಗದೀಶ್ ಅವರು, ಅದರ ಜೊತೆಯಲ್ಲಿ ಈಗ ನೀವೀಗ ಪಕ್ಷದ ಅಲ್ಲಿ ಕೂಡ ಈಗ ಗುರುತಿಸ್ಕೊಂಡಿರೋ ಸಂಘಟನೆ, ಈ ಪಕ್ಷ ಅಥವಾ ಪಕ್ಷ ಅಥವಾ ಚುನಾವಣೆ ಒಂದು ಪಾರ್ಟ್ ಆದರೆ ಸಂಘಟನೆ ಒಂದು ಪಾರ್ಟ್.
ಹೌದು,
ಸಂಘಟನೆ ಮತ್ತು ಚುನಾವಣೆ ಅಂತ ಬಂದಾಗ ನೀವು ಮೊದಲ ಆಯ್ಕೆ ಯಾವುದಾಗಿರುತ್ತೆ?
ಸಂಘಟನೆ ಸರ್.
ಯಾಕಷ್ಟೇ ಆಸಕ್ತಿ ಸಂಘಟನೆ ಬಗ್ಗೆ?
ಇಲ್ಲ, ಸಂಘಟನೆಯಿಂದ ಬೆಳೆದು ನಾವು ಈಗ ಇವತ್ತು ಈ ಪಕ್ಷದಲ್ಲಿ ಬಂದು ನಿಂತೀವಿ ಅಂದ್ರೆ ಅವತ್ತಿನ ಸಂಘಟನೆ ಹೋರಾಟನೇ, ಸಂಘಟನೆ.
ಹ್ಮ್ ಓಕೆ. ಸಂಘಟನೆ ಕಾರಣ.
ಹೌದು, ಅದು ಯಾವುದೇ ಆಗಿರ್ಬೋದು, ಬಜರಂಗ ದಳ ಆಗಿರ್ಬೋದು, ಸಂಘಟನೆ ಆಗಿರ್ಬೋದು, ಸಂಘಟನೆ ನಮಗೆ ಮೂಲ.
ಹ್ಮ್ ಓಕೆ. ಓಕೆ. ಈಗ ಮುಂದೆಯೂ ಕೂಡ ಚುನಾವಣೆಗಳು ನಿರಂತರವಾಗಿ ಬರ್ತಾ ಇದೆ.
ಹೌದು,
ಗ್ರಾಮ ಪಂಚಾಯತ್ ಚುನಾವಣೆ ಇನ್ನೇನು 3 ತಿಂಗಳಿಂದ ಬರ್ತಾ ಇದೆ. ನಾನು ಮತ್ತೊಮ್ಮೆ ಕೇಳ್ತೀನಿ, ಜಗದೀಶ್ ಅವ್ರಿಗೆ ಇನ್ನೊಂದು ಬಾರಿ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರಾ?
ಮಾಡ್ತೀನಿ ಸರ್.
ಮಾಡ್ತೀರಾ?
ಬಹುಮುಖ್ಯವಾದ ಒಂದು ವಿಚಾರ ಇದೆ ಹುಲ್ಮಕ್ಕಿಲಿ.
ಹ್ಮ್ ಓಕೆ.
ರುದ್ರಭೂಮಿಯನ್ನು ಭಾರಿ ವರ್ಷ ರುದ್ರಭೂಮಿ ಜಾಗದಲ್ಲಿ ರುದ್ರಭೂಮಿ ಅಂತ ಒಂದು ಮಾಡಿದ್ರು.
ಓಕೆ. ಹ್ಮ್
ಅದನ್ನು ಈಗ ಹಾಗೆ ಬಿದ್ದಿತ್ತು, ಅದ್ರಲ್ಲಿ ಯಾರೂ ಅಲ್ಲಿ ಹೋಗ್ತಿರ್ಲಿಲ್ಲ.
ಓಕೆ. ಹಾಂ.
ಆ ಕೆಲಸನ ಈಗ ನಾನು ಕೈ ಎತ್ಕೊಂಡಿದ್ದೀನಿ.
ಆ ಕೆಲಸ ನೀವು ಮಾಡ್ತಾ ಇದ್ದೀರಿ.
ರುದ್ರಭೂಮಿಯನ್ನು ಹೊಸದಾಗಿ ಮಾಡಬೇಕು ಅಂತೇಳಿ ಒಂದು 30% ಕೆಲಸ ಆಗಿದೆ, ಮಾಡ್ತೀನಿ.
ಹ್ಮ್ ಓಕೆ.
ಈ ವರ್ಷ ಹೆಚ್ಚು ಕಮ್ಮಿ ಈ ವರ್ಷ ಎಂಡೊಳಗೆ ಆ ಕೆಲಸ ಮುಗಿಸ್ತೀವಿ ರುದ್ರಭೂಮಿ.
ಈ ವರ್ಷ ಎಂಡೊಳಗೆ ಮುಗಿಯುತ್ತೆ.
ಹೌದು ಹೌದು ಹೌದು, ಮಾಡ್ತೀವಿ.
ಎಸ್. ಆ ಒಂದು ಇದು ನಿಮ್ಮ ಅವಧಿಯಲ್ಲಿ ಮುಗಿಯುತ್ತೆ.
ಹೌದೌದು, ಅವಧಿಯಲ್ಲಿ ಮಾಡ್ಕೊಳ್ಬೇಕು.
ಓಕೆ.
ನಾನು ಒಬ್ಬನೇ ಅಲ್ಲ, ನಮ್ಮ ಒಟ್ಟಿಗೆ ಸರಸ್ವತಿ ರಾಘವೇಂದ್ರ ಅಂತ ಮೆಂಬರ್ ಇದ್ದಾರೆ, Praveen ಆಚಾರ್ಯ ಅಂತ ಇದ್ದಾರೆ, ತುಂಬ ಸಾಥ್ ಕೊಡ್ತಾರೆ ನಮಗೆ.
ಹಾಂ. Yes, correct. Yes.
ಎಲ್ಲ ಒಟ್ಟಿಗೆ ಮಾತಾಡ್ಕೊಂಡು ಏನೇ ಮಾಡಿದಾರು ಏನೇ ಇದು ಮಾಡಿದಾರು ಒಟ್ಟಿಗೆ ಕೂತ್ಕೊಂಡು ಚರ್ಚೆ ಮಾಡೇ ಮಾಡ್ತೀವಿ ನಾವು ಯಾವತ್ತೆಲ್ಲ.
Okay. ಹ್ಮ್ ಓಕೆ.
ಹಾಗಾಗಿ ನಮಗೆ ಸ್ವಲ್ಪ ಏನೇ ಕೆಲಸ ಮಾಡಿದ್ರೆ ಒಂದು ಸ್ವಲ್ಪ ಆಸಕ್ತಿಯಿಂದ ಮಾಡ್ಬೋದು ಅನ್ಸುತ್ತೆ.
ಓಕೆ. ಅದರ ಜೊತೆ ಜಗದೀಶ್ ಅವರೇ, ಈ ಬಾರಿ ಈಗ ಚುನಾವಣೆಗೆ ಸ್ಪರ್ಧೆ ಅದೆಲ್ಲ ಮತ್ತೊಂದು ವಿಚಾರ ಆದರೆ, ಈಗ ನಿಮ್ಮನ್ನು ಆಯ್ಕೆ ಮಾಡಬೇಕಾದ ಜನರು, ಆ ಜನತೆ ನಿಮಗೆ ಯಾಕೆ ಮತ ಹಾಕಬೇಕಾಗತ್ತೆ?
ಜನತೆ ನೋಡಿಯಾರೆ ನಾವು ಹೇಳಿರೋ ಮಾತುಗಳು, ನಾವು ಮಾಡಿರೋ ಕೆಲಸಗಳು, ಮತ್ತು ಅವ್ರ ಮಧ್ಯೆ ಇರೋ ಸಂಬಂಧ.
ಹ್ಮ್
ನಾವು ಓಡಾಟದಲ್ಲಿ ಈಗ ಒಂದು ಏರಿಯಾಕ್ಕೆ ಹೋದರೆ ಆ ಏರಿಯಾದಲ್ಲಿ ಎಲ್ಲೂ ಮಾತಾಡ್ಸ್ಕೊಂಡು ಅವ್ರು ಹೇಳೋ ಕೆಲಸಗಳು ಕೆಲವೆಲ್ಲ ಕರೆದ್ರೆ ಒಂದು ಫೋನ್ ಮಾಡಿ ಏನೋ ಹೇಳಿದ್ರೆ ಅದ್ರ ಬಗ್ಗೆ ನಾವೆಲ್ಲ ಸೇರ್ತೀವಿ, ವಿಚಾರ ಮಾಡಿ ಕೇಳ್ತೀವಿ.
ಹ್ಮ್
ಏನಾದ್ರು ಇದ್ರೆ ಮುಂದೆ ನಾವು ಮಾತಾಡ್ತೀವಿ ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಕೆಲವು ವಿಚಾರಗಳು ನಮ್ಗೆ ಹೇಳ್ತಾರೆ ಸರ್, ಫೋನ್ ಮಾಡಿ ಹೇಳ್ತಾರೆ.
ಹ್ಮ್
ಮತ್ತು ಮನೆ ಹೋಗಿ ಕೂತೇವಲ್ವ ಅಂತ ಕೇಳಿ ವಿಚಾರ ಕೇಳಿ ಏನು ಅಂತೇಳಿ ಅವ್ರು ಏನೇ ಕೆಲಸ ಕೊಟ್ಟಿವಿ ಸಮೇತ ಆ ಕೆಲಸದ ಬಗ್ಗೆ ನಾವು ಸ್ವಲ್ಪ ಆಸಕ್ತಿ ವಹಿಸಿ ಮಾಡ್ತೀವಿ.
ಓಕೆ. ಜಗದೀಶ್ ಅವರೇ, ಕೊನೆಯದಾಗಿ ಈಗ ನೀವು ಗ್ರಾಮ ಪಂಚಾಯತ್ ಸದಸ್ಯರು, ಸಂಘಟನೆ, ಹಲವಾರು ವಿಚಾರಗಳ ಕುರಿತಾಗಿ ಮಾತಾಡಿದ್ರಿ. ಕೊನೆಯದಾಗಿ ನಿಮ್ಮ ವಾರ್ಡ್ನ ಜನತೆ ಆಗಿರ್ಬೋದು, ನಿಮ್ಮ ಪಂಚಾಯತಿ ವ್ಯಾಪ್ತಿಯ ಮತದಾರರಿಗೆ ಏನು ಹೇಳಕ್ ಬಯಸ್ತೀರಾ?
ನನ್ನ ವಾರ್ಡಿನ ಜನತೆ ತುಂಬ ಒಳ್ಳೆ ಜನಗಳು.
ಹ್ಮ್.
ನಿಜವಾಗ್ಲೂ ಹೇಳ್ಬೇಕಂದ್ರೆ ಏನಾರು ಒಂದು ಹೇಳಿದ್ರೆ ತಾಳ್ಮೆ ಇದೆ. ನಮ್ಮ ಹುಲ್ಮಕ್ಕಿ ಜನರಲ್ಲಿ ಫಸ್ಟು ತಾಳ್ಮೆ ಇದೆ ಸರ್.
ಓಕೆ. ಎಸ್.
ಆ ತಾಳ್ಮೆಯಿಂದ ಅವರಿಗೆ ನಾವು ಏನೇ ಹೇಳಿ ಬಂದರೂ ಆ ಮೂಮೆಂಟಲ್ಲಿ ಅವರು ಕೇಳ್ತಾರೆ.
ಹ್ಮ್.
ಮತ್ತು ಅವರಿಗೊಂದು ಅಭಿಮಾನ ಇದೆ. ಜಗದೀಶ್ ನನ್ನ ಜಗ್ಗ ಅಂತ ಕರೀತಾರೆ ಹುಲ್ಮಕ್ಕಿಲಿ, ಇಡೀ Koppa ಜಗ್ಗ ಅಂತ ಕರೀತಾರೆ ನನ್ನ.
Okay. Okay.
ಜಗದೀಶ್ ಅಂದರೆ ಸರ್ ಸುಮಾರು ಜನ ಗೊತ್ತಾಗಲ್ಲ, ಈ ನುಗ್ಗಿ ಜಗ್ಗ ಅವರು ಇದ್ದಾರೆ, ಆ ಥರ ನನ್ನ ಜಗ್ಗ ಅಂತಲೇ ಕರೀತಾರೆ.
Okay. Correct. Okay. ಹಾಂ.
ಅದೇ ಜಗಣ ಅಂತಲೇ ಸಾಧಾರಣ ಎಲ್ಲರೂ ಹೇಳಿ ಏನೇ ಇದ್ರು ಹೇಳ್ಕೊತಾರೆ, ಏನೇ ಇದ್ದರೂ ತುಂಬ ಪ್ರೀತಿಯಿಂದ ಮಾತಾಡಿಸ್ತಾರೆ.
ಹಾಂ. ಓಕೆ.
ಹಾಗಾಗಿ ಆ ಜನಗಳಿಗೆ ನಾನು ಚಿರಋಣಿಯಾಗಿದ್ದೀನಿ.
ಓಕೆ.
ಮೊದಲಾಗಿ ನನ್ನ ಊರಿನ ಜನಗಳಿಗೆ ನಾನು ಚಿರಋಣಿಯಾಗಿದ್ದೀನಿ.
ಓಕೆ. ಜಗದೀಶ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನ ಭಾಗವಹಿಸಿ ಸಂಘಟನೆಯಿಂದ ನೀವು ಬೆಳೆದ ಬಂದ ವಿಚಾರ ಆಗಿರ್ಬೋದು, ಬಜರಂಗ ದಳದಲ್ಲಿ ತೊಡಗಿಸಿಕೊಂಡ ವಿಚಾರ ಆಗಿರ್ಬೋದು, ಗ್ರಾಮ ಪಂಚಾಯತಿನ ಮೊದಲ ಬಾರಿ ಸದಸ್ಯರಾದ ವಿಚಾರ, ಯಾವೆಲ್ಲ ಕೆಲಸಗಳನ್ನ ಮಾಡಿದ್ರಿ, ನಿಮ್ಮ ಒಂದು ಬೋರ್ಡ್ ಏನು ಬಿಜೆಪಿ ಬೆಂಬಲಿತ ಬೋರ್ಡ್ ಕೊಪ್ಪ ಗ್ರಾಮ ಪಂಚಾಯತಿಯಲ್ಲಿ ಯಾವ ರೀತಿಯಾಗಿ ಕೆಲಸವನ್ನು ಮಾಡ್ತಾ ಇದೆ, ಮುಂದಿನ ಚುನಾವಣೆ ತಯಾರಿ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದಗಳು ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕೊಪ್ಪ ಗ್ರಾಮಾಂತರ ಗ್ರಾಮ ಪಂಚಾಯಿತಿಯಲ್ಲಿ ಮೊದಲ ಬಾರಿ ಸದಸ್ಯರಾಗಿ ತೊಡಗಿಸಿಕೊಳ್ಳುವುದರ ಜೊತೆಗೆ ಸಂಘಟನೆಯಲ್ಲಿ ಹಲವಾರು ಜವಾಬ್ದಾರಿಗಳನ್ನು ನಿರ್ವಹಿಸಿರುವಂತಹ ಶ್ರೀಯುತ ಜಗದೀಶ್ ಕುಮಾರ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.